Friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ ಜಾಬ್ ರಿಲೇಟೆಡ್. ಯಾವ ಜಾಬು, ಏನು ಎತ್ತ ಅಂತ ನೋಡ್ಕೊಂಬರೋಣ ಬನ್ನಿ. ಇದು ನೇರ ಸಂದರ್ಶನ. ಎಲ್ಲಪ್ಪ ಅಂದರೆ ಉಡುಪಿಲಿ. ಏನಂದರೆ ಅಪೋಲೋ ಫಾರ್ಮಸಿಯಲ್ಲಿ ಉದ್ಯೋಗ. ಏನು ಕ್ವಾಲಿಫಿಕೇಷನ್ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ದೇಶದ ಪ್ರತಿಷ್ಠಾಪಿತ ಫಾರ್ಮಸಿಗಳಲ್ಲಿ ಒಂದಾದಂತಹ ಅಪೋಲೋ ಫಾರ್ಮಸಿಯಲ್ಲಿ ವಿವಿಧ ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನು ಬೇಕಾಗಿದ್ದಾರಂತೆ. ಅದಕ್ಕೆ ಬಂದ್ಬಿಟ್ಟು qualification D Pharma, B Pharma, degree, PUC, SLC ಆಗಿರುವ ಅಭ್ಯರ್ಥಿಗಳಿಗೆ ವಿವಿಧ ಹುದ್ದೆಗಳಿದ್ದು, ಪುರುಷರಿಗೆ ಮಾತ್ರ, ಪುರುಷ ಅಭ್ಯರ್ಥಿಗಳಿಗೆ ಮಾತ್ರ ಕೆಲಸ ಸಿಗುತ್ತೆ. ಅವ್ರಿಗೆ ಬಂದ್ಬಿಟ್ಟು ಔಷಧ ಮಳಿಗೆ ಬಂದ್ಬಿಟ್ಟು ಕೆಲಸ ಮಾಡಿದ ಅನುಭವ ಇರಬೇಕಾಗತ್ತೆ. ಅಪೋಲೋ ಫಾರ್ಮಸಿಯಲ್ಲಿ ಉದ್ಯೋಗಿಗಳಿಗೆ ಆಕರ್ಷಕ ವೇತನದೊಂದಿಗೆ ESI, PF, gratuity, incentive ಮತ್ತು ಇನ್ಕ್ರಿಮೆಂಟು, ಪ್ರಮೋಷನ್ನು ಎಲ್ಲ ಇತ್ಯಾದಿ ಹತ್ತು ಹಲವು ರೀತಿಯ ಸೌಲಭ್ಯಗಳನ್ನ ಕೊಡ್ತಾರಂತೆ. ನೇರ ಸಂದರ್ಶನ. ಅಪೋಲೋ ಫಾರ್ಮಸಿಯಲ್ಲಿ ನೇರ ಸಂದರ್ಶನ ನಡೆಯಲಿದ್ದು, ಉಡುಪಿಯಲ್ಲಿ ಬಂದ್ಬಿಟ್ಟು ದಿನಾಂಕ 23-8-2025ರಂದು ಬೆಳಗ್ಗೆ 10:30ರಿಂದ 3 ಗಂಟೆವರೆಗೂ ನಡೆಯುತ್ತೆ. ಆಸಕ್ತಿ ಇರೋರು ಹೋಗ್ಬಿಟ್ಟು ಅಪ್ಲೈ ಮಾಡಿ ಅಂತ ಹೇಳ್ತಾ, ಅಡ್ರೆಸ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಬೇಕಾಗಿರೋರು ಹೋಗಿ ಅಪ್ಲೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋದೀನಿ. Thank you for watching. Take care. Bye bye.